ಜೋಳದ ನುಚ್ಚ ಹೆಂಗೆ ಮಾಡೋದು ಅನ್ನೋದು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ ರೀ. ಒಂದು ಕಪ್ಪ ಜೋಳದ ನುಚ್ಚು, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಈಗ ಜೋಳದ ನುಚ್ಚು ಮಾಡ್ಬೇಕಂತೇಳಿ ತೋರಿಸ್ತೀನಿ. ಜೋಳ ಮೊದಲು ಸ್ವಚ್ಛಾಗಿ ಸ್ವಚ್ಛ ಮಾಡಿಕೊಂಡು ಅದನ್ನು ನಾವು ರವೆ ತಯಾರು ಮಾಡ್ಕೋಬೇಕು. ಜೋಳದ ರವೆ ತಯಾರು ಮಾಡ್ಕೋಬೇಕು. ತಯಾರು ಮಾಡ್ಕೊಂಡು ಈ ರೀತಿ ಇದೇನದ ನೋಡ್ರಿ, ಇದು ಸಣ್ಣ ಕಣ್ಣಿನ ಸಾನಿಗೆ. ಹಾಂ, ಸಣ್ಣ ಕಣ್ಣಿನ ಸಾನಿಗೆಗೆ ನಾವು ಹಾಕಿದ್ರೆ ಅದು ಸರಿಯಾಗಿ ಎಲ್ಲ ರವೆ ಬರ್ತೈತಿ. ಈ ರೀತಿ ನಾವು ಸಣ್ಣ ಕಣ್ಣಿನ ಸಾನಿಗೆಗೆ ಹಾಕ್ಕೊಂಡು ರವೆ ತಕ್ಕೊಳ್ಬೇಕು. ಅದನ್ನು ರವೆ ತಕ್ಕೊಂಡು ತಡಿ
ತಡೀರಿ ಬನ್ನಿ.
ರವೆ ತಗೊಂಡು ಈ ರೀತಿ ಇದನ್ನು ಏನು ಮಾಡ್ಬೇಕಂತಂದ್ರೆ, ಆಮೇಲೆ ಈ ರವೆ ಅದು ಐತಲ್ರಿ ಅದು, ಈ ರವೆ ನಾವು ಕೇರ್ಬೇಕು. ಮರದ ಹಾಕ್ಕೊಂಡು ಸ್ವಚ್ಛಾಗಿ ಸ್ವಚ್ಛ ಮಾಡಿಕೊಂಡು ಈ ರೀತಿ ಮುಂದಿಂದೆಲ್ಲ ಇದು ಗೊಳ್ಳು ಬರ್ತೈತೆ ರೀ. ಇದನ್ನೆಲ್ಲ ಕೇರಿ ತೆಗಿಬೇಕು ನೀವು. ಹಿಂಗೆ ಕೇರಿ ತೆಗೆದ ಈಗ ಸ್ವಚ್ಛಾದ ರವೆ ತಯಾರಾತೈತಿ. ಒಂದು ದೊಡ್ಡ ಕಪ್ಪಿಲೆ ಒಂದು ಕಪ್ಪ ಎರಡು ಕಪ್ ನೀರು ಹಾಕ್ತೇನೆ ರೀ ಅದಕ್ಕೆ. ಹಾಂ, ಎರಡು ಕಪ್ ನೀರು ಹಾಕಿ ಇದನ್ನು ನಾವು ಸ್ಟೋವ್ ಮೇಲೆ ಇಟ್ಟು ಅದು ಸರಿಯಾಗಿ ನೀರು ಹೆಸರು ಬರ್ತದೆ. ಈಗ ನೀರು ಅವು ಸರಿಯಾಗಿ ಕುದಿಲಕತ್ತೇವ. ಅದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ನಾವು. ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಎರಡು ಕಪ್ ನೀರಿಗೆ ನಾನು ಒಂದು ಕಪ್ ರವೆ ತೊಗೊಂಡು ಜೋಳದ ರವೆ. ಇದನ್ನು ಈ ರೀತಿ ಮೆಲ್ಲಕ ಸಾವಕಾಶ ಹ್ಞೂ ಈ ರೀತಿ ಎರಡು ಕಪ್ ನೀರಿಗೆ ಒಂದು ಕಪ್ ರವೆ. ಇದಕ್ಕೇನು ಹೆಚ್ಚಿಗೆ ಏನೇನು ಸ ಐಟಮ್ಸ್ ಏನೂ ಬೇಕಾಗಿಲ್ಲ, ಬರೀ ಉಪ್ಪೊಂದಷ್ಟಾದ್ರೆ ಸಾಕು, ಉಪ್ಪಷ್ಟೇ. ನೋಡಿ ಎಲ್ಲ ಬೆಂದು ಕರೆಕ್ಟ್ ಆಯ್ತು ನೋಡಿ. ಹ್ಞೂ ಕರೆಕ್ಟ್. ಈಗ ಸಪ್ಪ ನುಚ್ಚು ರೆಡಿ ಆಗೈತಿ, ತಯಾರಾಗೈತಿ. ಸ್ವಲ್ಪ ಉಣ್ಕೊಳ್ಬೇಕು. ಖಾಲಿ ನೋಡಿರಿ, ಜೋಳದ ನುಚ್ಚು ಸಿಂಪಲ್, ಏನೂ ಐಟಮ್ಸ್ ಏನೂ ಬೇಕಾಗಿಲ್ಲ ಇದಕ್ಕೆ. ಹಾಂ, ಇದಕ್ಕೆ ಏನೇನು ಐಟಮ್ಸ್ ಬೇಕಾಗಿಲ್ಲ. ಎಷ್ಟು ಇದು ಜೋಳದ ನುಚ್ಚು. ಇದನ್ನು ಇವು ಮಜ್ಜಿಗೆ, ಇದು ಮಜ್ಜಿಗೆಯಲ್ಲಾದರೂ ಉಣ್ಬೋದು, ಇವು ಹಾಲು, ಹಾಲಿನಲ್ಲಾದರೂ ತಿನ್ಬೋದು. ಈ ಸಣ್ಣ ಮಕ್ಕಳಿಗಂತೂ ಇದು ಭಾಳ ಒಳ್ಳೆಯದಾಗ್ತೈತಿ. ಯಾಕಂದ್ರೆ ಹೊಟ್ಟೆಗೆ ಅಗದಿ ಕರೆಕ್ಟ್, ಏನೂ ತೊಂದರೆ ಮಾಡೋಂಗಿಲ್ಲ. ಮಜ್ಜಿಗೆಯಿಂದ ಮಜ್ಜಿಗೆ ನುಚ್ಚ ಊಟ ಮಾಡಿದ್ರೆ ಹೊಟ್ಟೆ ಸಾಫ್ ಆಗ್ತದೆ. ಹಾಲು ಉಣ್ಬೋದು ರುಚಿಗಾಗಿ. ಎರಡನ್ನೂ ಬೇಕಾದ್ರೆ ಹಾಕ್ಕೋಬೋದು, ಅಥವಾ ಮಜ್ಜಿಗೆ ಸಾರಿದ್ರೆ ಮಜ್ಜಿಗೆ ಸಾರು ಹಾಕ್ಕೋಬೋದು ನಾವು. ಇದು ಜೋಳದ ನುಚ್ಚಿನ ಮಾ ಇದು ಹಾಲು, ಇದು ಮಜ್ಜಿಗೆ. ಈ ಮಜ್ಜಿಗೆ ನುಚ್ಚ ಉಳ್ಳಿಗಡ್ಡೆ ಇದು ಬ್ಯಾಸ್ಗಿಯಿಂದ ಭಾಳ ತಂಪು ಕೊಡ್ತದೆ ರೀ. ಇದು ಹಾಲಿನಕ್ಕಿಂತಲೂ ಮಜ್ಜಿಗೆ ಹಾಕ್ಕೊಂಡು ಮಜ್ಜಿಗೆ ನುಚ್ಚ ಉಂಡ್ರೆ ಇದು ದೇಹಕ್ಕೆ ಅಗದಿ ಬ್ಯಾಸ್ಗಿಯಿಂದ ಹೆಚ್ಚು ಉಪಯೋಗ ಮಾಡ್ಬೇಕು ಇದನ್ನು. ಅದ್ರ ಜೊತೆಗೆ ಉಳ್ಳಿಗಡ್ಡೆ ಮತ್ತು ಮೆಣಸಿನಕಾಯಿ ಇವೆರಡನ್ನೂ ಸೇರಿಸಿ ತಿಂದ್ರೆ ಭಾಳ ಅಂತಲೇ ಹಿತ ಅನ್ನಿಸ್ತದೆ. ಇದು ನಾನು ಸಪ್ಪ ನುಚ್ಚು, ಜೋಳದ ಸಪ್ಪ ನುಚ್ಚು ಮಾಡಿದ ವಿಧಾನವನ್ನು ನಿಮ್ಗೆ ಹೇಳಿಕೊಟ್ಟೀನಿ. ನಿಮ್ಗೆ ಅನಿಸಿಕೆ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.